ಓಕೆ ವಿದ್ಯಾರ್ಥಿಗಳೇ, ಇದು ನಿಮ್ಮ Gurudhyana academy Jigali, ನಾನು ನಿಮ್ಮ MK ಸ್ವಾಮಿ ಸರ್. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮ್ಮ morarji entrance examಗೆ ಸಂಬಂಧಪಟ್ಟಂತೆ ಗಣಿತ ವಿಷಯದ ಮೇಲೆ ಕೇಳಬಹುದಾದಂಥ ಮೋಸ್ಟ್ ಇಂಪಾರ್ಟೆಂಟ್ 10 ಪ್ರಶ್ನೆಗಳನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ 10 ಕಾನ್ಸೆಪ್ಟ್ ಮೇಲೆ ಪ್ರತಿ ವರ್ಷ ಒಂದೊಂದು ಕ್ವಶನ್ ಇದ್ದೇ ಇರುತ್ತೆ. ಈ ವಿಡಿಯೋವನ್ನು ನೀವು ನೋಡಿದ್ರೆ ಕನಿಷ್ಠ 7ರಿಂದ 8 ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ನಲ್ಲಿ ಖಂಡಿತ ಬರುವ ಸಾಧ್ಯತೆ ಇದೆ. ಅಬ್ಸರ್ವ್ ಮಾಡಿ, ಈ ಥರದ ಕ್ವಶನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಒಂದು ಮಾಹಿತಿ ಇದೆ. ಏನಪ್ಪಾ ಅಂದ್ರೆ, Gurudhyana academy Jigali ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಇದೇ ಬೇಸಿಗೆ ರಜದಲ್ಲಿ ನವೋದಯ ಮತ್ತು ಸೈನಿಕ ಸ್ಕೂಲ್ಗಳ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಕೋಚಿಂಗ್ ಅನ್ನ ಈ ಒಂದು ರಜಾದಿನದಲ್ಲಿ ನೀಡ್ತಾ ಇದ್ದೀವಿ. With hostel, without hostel coaching ವ್ಯವಸ್ಥೆ ಇರುತ್ತೆ. ನಿಮಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಕೋಚಿಂಗ್ ತಗೋಬೇಕು ಅಂತ ಅವರು 9008585436 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇದೇ ಮಾರ್ಚ್ 25ರಿಂದ ಈ ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್, ನಮ್ಮ Gurudhyana academy Jigali ಆ್ಯಪಲ್ಲಿ ಆನ್ಲೈನ್ ಕೋಚಿಂಗ್ ಸಹ ಇದೆ. ನವೋದಯ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಕೋಚಿಂಗನ್ನು ಆನ್ಲೈನ್ ಮುಖಾಂತರ ಕೊಡ್ತೀವಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು Gurudhyana academy Jigali ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಈ ಆ್ಯಪಲ್ಲಿ ಡೈಲಿ ಕ್ಲಾಸಸ್ ಇರುತ್ತೆ, ಟೆಸ್ಟ್ ಇರುತ್ತೆ, ಈ ಥರದ್ದೆಲ್ಲ ಒಂದು ಕೋಚಿಂಗ್ ವ್ಯವಸ್ಥೆ ಇರುತ್ತೆ ಅಂತ ಹೇಳ್ತಾ, ಇವತ್ತಿನ ಕ್ಲಾಸಲ್ಲಿ ನಿಮ್ಮ morarji entrance examನಲ್ಲಿ ಕೇಳಬಹುದಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು, ಗಣಿತಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ತಿಳಿಸ್ಕೊಡ್ತೀನಿ. ನೋಡಿ, ಕ್ವಶನ್ ನಂಬರ್ 1 ಅಬ್ಸರ್ವ್ ಮಾಡಿ. ಎಸ್ ನೋಡಿ, ಈ ವೃತ್ತದಲ್ಲಿ ತ್ರಿಜ್ಯ, ಈ ವೃತ್ತದಲ್ಲಿ ಯಾವುದು ತ್ರಿಜ್ಯ? ಈ ಕ್ವಶನ್ ಇದ್ದೇ ಇರುತ್ತೆ. ವೃತ್ತದ ಮೇಲೆ ತ್ರಿಜ್ಯ, ಜ್ಯ, ವ್ಯಾಸ, ಇದು ಸಂಬಂಧಪಟ್ಟಂಗೆ ಪ್ರತಿ ವರ್ಷ ಒಂದು ಕ್ವಶನ್ ಇರುತ್ತೆ. ಅಬ್ಸರ್ವ್ ಮಾಡಿ, ತುಂಬಾ ಸುಲಭ ಇದೆ. ಈ ವೃತ್ತದಲ್ಲಿ ಯಾವುದನ್ನ ತ್ರಿಜ್ಯ ಅಂತಂದೇಳಿ ಕರೀತಾರೆ? ನೋಡಿ, ವೃತ್ತ ಕೇಂದ್ರದಿಂದ ವೃತ್ತದ ಪರದಿಗೆ, ವೃತ್ತ ಕೇಂದ್ರದಿಂದ ವೃತ್ತದ ಪರದಿಗೆ ಎಳೆದ ರೇಖೆ, ವೃತ್ತ ಕೇಂದ್ರದಿಂದ ವೃತ್ತದ ಪರದಿಗೆ ಎಳೆದ ಈ ರೇಖೆ ಏನಿದೆ ಇದು ಏನಾಗಿರುತ್ತೆ? ತ್ರಿಜ್ಯ ಆಗಿರುತ್ತೆ, ತ್ರಿಜ್ಯ ಆಗಿರುತ್ತೆ. ಸರಿನಾ? ವೃತ್ತ ಕೇಂದ್ರದಿಂದ ವೃತ್ತದ ಬಿಂದುವಿಗೆ, ವೃತ್ತ ಕೇಂದ್ರದಿಂದ ವೃತ್ತದ ಬಿಂದುವಿಗೆ ಇರುವ ದೂರವನ್ನ ತ್ರಿಜ್ಯ ಅಂತ ಕರಿತೀವಿ. ಅದನ್ನೇ ವೃತ್ತ ಕೇಂದ್ರದಿಂದ ವೃತ್ತದ ಪರದಿಯ ಬಿಂದುವಿಗೆ ಎಳೆದಂತ ಈ ರೇಖೆ ಏನಿದೆ ಇದು ತ್ರಿಜ್ಯವಾಗಿದೆ. ಕ್ಲಿಯರಾ? ಸರಿ, ಹಂಗಾರೆ ಈ TS ಈ ರೇಖೆ ಏನು? ಇದು ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆದ ರೇಖೆಯು ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆದ ರೇಖೆಯು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿಲ್ಲ ಅಂದ್ರೆ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿಲ್ಲ ಅಂದ್ರೆ ಅದನ್ನ ನಾವು ಏನಂತ ಕರಿತೀವಿ? ಇದನ್ನ ಜ ಅಂತಂದೇಳಿ ಕರಿತೀವಿ. ಕ್ಲಿಯರ್ ಅರ್ಥ ಆಯ್ತಲ್ಲ? ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆಯಲ್ಪಟ್ಟಂತ ರೇಖೆ ಕೇಂದ್ರ ಬಿಂದುವಿಗೆ ಟಚ್ ಆಗಿಲ್ಲ ಅಂದ್ರೆ, ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗಿಲ್ಲ ಅಂದ್ರೆ ಅದು ಜ ಆಗಿರುತ್ತೆ. ನೆಕ್ಸ್ಟ್ ಹಂಗಾರೆ QR, ಈ QR ಇದು ಏನು ನೋಡಿ, ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ, ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆದ ರೇಖೆಯು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿದ್ದರೆ, ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆದ ರೇಖೆಯು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗಿದ್ದರೆ ಅದನ್ನ ನಾವು ವ್ಯಾಸ ಅಂತಂದೇಳಿ ಕರಿತೀವಿ, ವ್ಯಾಸ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ತ್ರಿಜ್ಯ ಅಂದ್ರೆ ವೃತ್ತದ ಕೇಂದ್ರದಿಂದ ವೃತ್ತದ ಪರದಿಯ ಒಂದು ಬಿಂದುವಿಗೆ, ವೃತ್ತದ ಕೇಂದ್ರದಿಂದ ವೃತ್ತದ ಪರದಿಗೆ ಇರುವ ದೂರ, ಅಥವಾ ವೃತ್ತದ ಕೇಂದ್ರದಿಂದ ವೃತ್ತದ ಪರದಿಗೆ ಎಳೆದ ಈ ರೇಖೆಯು ತ್ರಿಜ್ಯವಾಗಿರುತ್ತೆ. ಇನ್ನ ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆದ ರೇಖೆಯು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗಿಲ್ಲ ಅಂದ್ರೆ, ವೃತ್ತದ ಕೇಂದ್ರಕ್ಕೆ ಟಚ್ ಆಗಿಲ್ಲ ಅಂದ್ರೆ ಅದು ಜ ಆಗಿರುತ್ತೆ. ಇನ್ನ ವೃತ್ತದ ಪರದಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಎಳೆದ ರೇಖೆಯು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗಿದ್ದರೆ ಅದು ಏನಾಗಿರುತ್ತೆ? ವ್ಯಾಸ ಆಗಿರುತ್ತೆ. ಇದು ವ್ಯಾಸ, ಕನ್ಫ್ಯೂಸ್ ಆಗಬೇಡಿ, ಇದು ವ್ಯಾಸ. ಅರ್ಥ ಆಯ್ತಾ? ಅರ್ಥ ಆಯ್ತಲ್ಲ? ಈ ರೀತಿಯ ಕ್ವಶನ್ ಅನ್ನ ನಿಮ್ಮ ಎಕ್ಸಾಮ್ ಅಲ್ಲಿ ಖಂಡಿತ ಒಂದು ಕೇಳ್ತಾರೆ. ಓಕೆ, ಎಸ್, ಇಲ್ಲಿ ಕೇಳ್ತಾ ಇರೋದೇನು? ತ್ರಿಜ್ಯ ಕೇಳ್ತಾ ಇದ್ರೆ, ಹಾಗಾಗಿ ತ್ರಿಜ್ಯ ಯಾವುದು ನಮಗಿಲ್ಲಿ? NM, option C right answer, NM ತ್ರಿಜ್ಯವಾಗಿದೆ. Next question, question number 2, ಇದು ಯಾವ ಆಕೃತಿ? ಎಸ್, ಈ ಥರದ್ದೊಂದು ಕ್ವಶನ್ ಇದ್ದೇ ಇರುತ್ತೆ. ಒಂದು ಆಕೃತಿಯನ್ನು ಕೊಟ್ಟು ಆಕೃತಿಯ ಹೆಸರು ಯಾವುದು, ಅದು ಯಾವುದು, ಆಕೃತಿ ಯಾವುದು ಅಂತ ಕೇಳ್ತಾರೆ. ಇಲ್ಲಿ ನೋಡಿ, ಇದು ಇಲ್ಲಿರ್ತಕ್ಕಂಥ ಆಕೃತಿ ಶಂಕು, ಆಪ್ಷನ್ ಬಿ ರೈಟ್ ಆನ್ಸರ್, ಶಂಕು. ಈ ಆಕೃತಿ ಶಂಕು. ಓಕೆ, ಕೋನ ಅಂತಂದೇಳಿ ಕರೀತಾರೆ ಇಂಗ್ಲೀಷಲ್ಲಿ, ಶಂಕು ಕನ್ನಡದಲ್ಲಿ ಶಂಕು ಅಂತಂದೇಳಿ ಕರಿತೀವಿ. Option B right answer. Okay, next, Important question. ಈ ಘನದಲ್ಲಿರುವ ಮುಖಗಳ ಸಂಖ್ಯೆ, ಈ ಘನದಲ್ಲಿರುವ ಮುಖಗಳ ಸಂಖ್ಯೆ, ಅದು ಚೌಟ ಘನ ಆಗಿರಲಿ ಅಥವಾ ಆಯತ ಘನ ಆಗಿರಲಿ, ಅದು ಚೌಟ ಘನ ಆಗಿರಲಿ ಅಥವಾ ಆಯತ ಘನ ಆಗಿರಲಿ, ಅದರಲ್ಲಿ ಮುಖಗಳ ಸಂಖ್ಯೆ 6 ಇರ್ತವು. ಫೇಸಸ್ ಎಷ್ಟಿರ್ತವು? 6 ಮುಖಗಳು ಇರ್ತವು. ಓಕೆ, ಇದ್ರ ಮೇಲೆ ಏನೇನು ಕ್ವಶನ್ ಕೇಳ್ತಾರೆ ಅಬ್ಸರ್ವ್ ಮಾಡಿ. ಇಲ್ಲೇನು ಕೇಳಿದ್ದಾರೆ? ಮುಖಗಳ ಸಂಖ್ಯೆ ಕೇಳಿದ್ದಾರೆ. ಹಾಗಾಗಿ ಘನದಲ್ಲಿ ಮುಖಗಳ ಸಂಖ್ಯೆ ಎಷ್ಟಿರುತ್ತಪ್ಪ ಅಂದ್ರೆ, ಘನದಲ್ಲಿ ಮುಖಗಳ ಸಂಖ್ಯೆ 6 ಇರುತ್ತೆ. ನೋಡಿ, ಎದುರುಗಡೆ ಒಂದು, ಅದ್ರ ಹಿಂದಿಂದ ಒಂದು 2, ಪಕ್ಕದ 3, ಈ ಕಡೆ ಪಕ್ಕದ 4, ಕೆಳಗಿಂದ 5, ಮೇಲಿಂದ 6, ಒಟ್ಟು 6 ಮುಖಗಳಿರ್ತವು. ಅದು ಚೌಟಘನ ಆಗಿರ್ಲಿ ಆಯತಘನ ಆಗಿರ್ಲಿ. ಸರಿ, ಹಂಗಾರೆ ಇದರಲ್ಲಿ ಶೃಂಗಗಳು ಎಷ್ಟಿರ್ತವು? ಶೃಂಗಗಳು ಅಂದ್ರೆ ಈ ಲೈನ್ಗಳು ಬಂದು ಸೇರುವ ಈ ಪಾಯಿಂಟ್ ಏನಿದೆ ಇದನ್ನು ಶೃಂಗ ಅಂತ ಹೇಳಿ ಕರಿತೀವಿ. ಶೃಂಗಗಳು ಎಷ್ಟಿರ್ತವೆ ಅಂದ್ರೆ ಘನದಲ್ಲಿ? ನೋಡಿ, ಅಬ್ಸರ್ವ್ ಮಾಡಿ, ಇಲ್ಲಿ ಏನ್ ಗುರುತು ಮಾಡ್ತದೆ ನೀವು ಶೃಂಗ ಅಂತ ಹೇಳಿ ಕರೀತಾರೆ. ಅಂದ್ರೆ ಈ ಲೈನ್ಸ್ ಏನದವು, ಅಂಚುಗಳು ಏನದವು ಬಂದು ಸೇರ್ತಕ್ಕಂಥ ಈ ಜಾಗ, ಈ ಒಂದು ಪಾಯಿಂಟ್ ಅನ್ನ ಶೃಂಗ ಅಂತ ಕರಿತೀವಿ. 1 2 3 4 5 6 7 8 ಶೃಂಗಗಳಿರ್ತಾವು. ಶೃಂಗಗಳು ಎಷ್ಟಿರ್ತವು? ಶೃಂಗಗಳು 8 ಇರ್ತಾವು ಘನದಲ್ಲಿ. ಸರಿ, ಎಡ್ಜಸ್ ಎಷ್ಟಿರ್ತಾವು, ಅಂಚುಗಳು ಎಷ್ಟಿರ್ತಾವು? ನೋಡಿ, ಅಂಚುಗಳು ಗೊತ್ತಾಗ್ಬಿಟ್ಟಂದ್ರೆ ವೆರಿ ಸಿಂಪಲ್ ಆಗಿ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಓಕೆ, ಇದರಲ್ಲಿ ಅಂಚುಗಳು ಅಂದ್ರೆ ಬದಿ ಎಷ್ಟದು? 1 2 3 4 4. ಮತ್ತೆ ನೋಡಿ ಈಗ ಎಸ್, ಈಗ ಎಷ್ಟದವು? 1 2 3 4 4 4 8 8 9 10 11 12. ಎಷ್ಟಿರ್ತಾವ ಅಂದ್ರೆ ಅಂಚುಗಳು? ಅಂಚುಗಳು 12 ಇರ್ತವು. ಅಂಚುಗಳು ಅಂದ್ರೆ ಬದಿಗಳು ಅಥವಾ ಆ ಲೈನ್ ಎಷ್ಟಿರ್ತವು? 12 ಇರ್ತವು. ಇದ್ರ ಮೇಲೆ ಒಂದು ಕ್ವಶನ್ ಇರುತ್ತೆ, ಅಬ್ಸರ್ವ್ ಮಾಡಿ. ಇಲ್ಲಿ ಕೇಳ್ತಾ ಇರೋದು ಮುಖಗಳು, ಹಾಗಾಗಿ ಇದರಲ್ಲಿ ಫೇಸ್ ಮುಖಗಳ ಸಂಖ್ಯೆ ಎಷ್ಟು? 6. Option C right answer. ಶೃಂಗಗಳನ್ನು ಕೇಳಿದ್ರೆ 8, ಅಂಚುಗಳು ಕೇಳಿದ್ರೆ 12. ಈ ತರದೊಂದು ಕ್ವಶನ್ ಇರುತ್ತೆ, ಅಬ್ಸರ್ವ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 4. ಈ ಆಕೃತಿಯ ಹೆಸರು, ಇದು ಯಾವ ಆಕೃತಿ? ಆಪ್ಷನ್ ಎ ಶಂಕು, ಆಪ್ಷನ್ ಬಿ ಘನ, option C cylinder, option D ಕೊಳವೆ. ಇದು cylinder, option C right answer. ಇದು ಸಿಲಿಂಡರ್, ಈ ಆಕೃತಿಯ ಹೆಸರು cylinder, option C right answer. Next question, question number 5. ಈ ತ್ರಿಭುಜದ ಹೆಸರು. ತ್ರಿಭುಜದ ಮೇಲೆ ಒಂದು ಕ್ವಶನ್ ಇರುತ್ತೆ. ತ್ರಿಭುಜವನ್ನು ಕೊಟ್ಟು ಯಾವ ರೀತಿಯ ತ್ರಿಭುಜ, ಈ ತ್ರಿಭುಜದ ಹೆಸರು ಏನಂತ ಕೇಳ್ತಾರೆ. ಇಲ್ಲಿ ನೋಡಿ, ಈ ತ್ರಿಭುಜ ಯಾವುದು ಅಂದರೆ ಈ ಎರಡೂ ಬದಿಗಳು ಈಕ್ವಲ್ ಅದವು ಅಂತಂದು ಹೇಳ್ತಾ ಇದೆ. ಈ ಲೈನ್ ಹಾಕಿರೋದು ಎರಡೂ ಬದಿಗಳು ಈಕ್ವಲ್ ಅದವು ಅಂದ್ರೆ ಅದು ಸಮ ದ್ವಿಬಾಹು ತ್ರಿಭುಜ. Option A right answer, option A right answer. ಅದು ಇಲ್ಲಿ ಒಂದು ಲೈನ್ ಹಿಂಗ್ ಬಂದಿದ್ರೆ ಇದು ಸಮಬಾಹು ತ್ರಿಭುಜ, ಅಂದ್ರೆ ಮೂರು ಬದಿಗಳು ಈಕ್ವಲ್ ಅದವು ಅಂತ ಅರ್ಥ.
ಓಕೆ, ಇಲ್ಲಿ ಬರೀ ಎರಡು ಬದಿಗಳು ಈಕ್ವಲ್ ಅದಾವ ಅಂತಂದು ಹೇಳ್ತಾರೆ, ಹಾಗಾಗಿ ಇದು ಸಮ ದ್ವಿಬಾಹು ತ್ರಿಭುಜ. ಇಲ್ಲೊಂದು ಲೈನಿಂಗ್ ಬಂದಿದ್ರೆ ಇದು ಸಮ ಬಾಹು ತ್ರಿಭುಜ. ಅಂದ್ರೆ ಮೂರು ಬದಿಗಳು ಈಕ್ವಲ್ ಇದ್ರೆ, ಮೂರು ಲೈನ್ಗಳು ಈಕ್ವಲ್ ಇದ್ರೆ ಅದು ಸಮಬಾಹು ತ್ರಿಭುಜ ಆಗುತ್ತೆ. ಇನ್ನೊಂದು ಅಸಮಬಾಹು ತ್ರಿಭುಜ ಅಂತ ಬರುತ್ತೆ. ಅಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಮೂರು ಲೈನ್ಗಳು ಚೇಂಜ್ ಚೇಂಜ್ ಇರ್ತಾವೆ. ಮೂರು ಲೈನ್ಗಳು ಏನಾಗಿರ್ತವೋ ಅಳತೆ, ಮೂರು ಲೈನ್ಗಳ ಮೂರು ಅಂಚುಗಳ ಅಳತೆ ಬೇರೆ ಬೇರೆ ಇರುತ್ತೆ. ಓಕೆ, ಇದು ಒಂದು ರೀತಿ, ಇದು ಒಂದು ರೀತಿ, ಈ ರೀತಿ ಕೊಟ್ಟಿರ್ತಾರೆ. ಅವಾಗೇನು ಮೂರು ಬದಿಗಳು ಬೇರೆ ಬೇರೆ ಅಳತೆಯನ್ನು ಹೊಂದಿದ್ದವು ಅಂತ, ಅದು ಅಸಮಬಾಹು ತ್ರಿಭುಜ. ಓಕೆ, ಈ ರೀತಿ ಇದ್ರೆ ಇದು ಲಂಬಕೋನ ತ್ರಿಭುಜ, ಲಂಬಕೋನ ತ್ರಿಭುಜ. ಓಕೆ, ಎಸ್, ಈ ತ್ರಿಭುಜದ ಮೇಲೆ ಕ್ವಶನ್ ಕೇಳ್ತಾ ಇರ್ತಾರೆ, ಅಬ್ಸರ್ವ್ ಮಾಡಿ. ಇಲ್ಲಿರ್ತಕ್ಕಂಥದ್ದು ಸಮದ್ವಿಬಾಹು ತ್ರಿಭುಜ, option A right answer. Okay, next question, question number 6, important ನೋಡಿ. 8:15 PM ಎಂದರೆ 24 ಗಂಟೆಗಳಲ್ಲಿ. ಎಸ್, ಇಲ್ಲಿ ನೋಡಿ 12 ಗಂಟೆಯಲ್ಲಿ ಕೊಟ್ಟಿದ್ದಾರೆ ಟೈಮನ್ನ, 8:15 PM ಅಂತಂದೇಳಿ, ಅಂದರೆ ಮಧ್ಯಾಹ್ನದ ಮೇಲೆ ಆಗಿರುತ್ತೆ ಅಂತ. 8:15 PM ಅಂದ್ರೆ ಮಧ್ಯಾಹ್ನ 12 ಗಂಟೆ ಮೇಲೆ, AM ಅಂದ್ರೆ ಮಧ್ಯಾಹ್ನ 12 ಗಂಟೆ ಒಳಗೆ ಗೊತ್ತಿರ್ಬೇಕು ನಿಮಗೆ. ಇಲ್ಲಿ 8 ಗಂಟೆ 15 ನಿಮಿಷ ಅದು PM ಅಂತಂದೇಳಿ ಕೊಟ್ಟಿದ್ದಾರೆ. ಇದು 12 ಗಂಟೆ ಒಂದು ಫಾರ್ಮೆಟ್ ಅಲ್ಲಿ ನಿಮ್ಮ ಗಡಿಯಾರದಲ್ಲಿ ಏನಿದೆ 12 ಗಂಟೆ ಫಾರ್ಮೆಟ್ ಅದನ್ನು ತೋರಿಸ್ತಾ ಇದೆ. ಅದನ್ನ 24 ಗಂಟೆಯಲ್ಲಿ ಬರೆದ್ರೆ ಯಾವ ರೀತಿ ಇರುತ್ತೆ? ವೆರಿ ಸಿಂಪಲ್ ನೋಡಿ ವಿದ್ಯಾರ್ಥಿಗಳೇ. ಏನು ನಿಮಗೆ 12 ಗಂಟೆ ಟೈಮ್ ಅನ್ನ ಕೊಟ್ಟು ಅದನ್ನ 24 ಗಂಟೆಯಲ್ಲಿ ಚೇಂಜ್ ಮಾಡ್ರಿ ಅಂದ್ರೆ ಏನ್ ಮಾಡಕ್ ನೀವು ಅಂದ್ರೆ, ಇದಕ್ಕೆ 12 ಗಂಟೆ 12ನ್ನ ಪ್ಲಸ್ ಮಾಡಬೇಕು, 12ನ್ನ ಪ್ಲಸ್ ಮಾಡಬೇಕು. ಓಕೆ, 5 1 8 2 10ಕ್ಕೆ 0 ದಶಕ 1 1 1 2, 20 ಗಂಟೆ 15 ನಿಮಿಷ ಆಗಿರುತ್ತದೆ. 24 ಗಂಟೆಯಲ್ಲಿ 8 ಗಂಟೆ 15 ನಿಮಿಷ ಅಂತಕ್ಕಂಥ ಟೈಮನ್ನ, 8 ಗಂಟೆ 15 PM ಅನ್ನುವ ಈ ಟೈಮನ್ನ 24 ಗಂಟೆಯಲ್ಲಿ ನಾವು ತಿಳಿಸಿದಾಗ ಅದು 20 ಗಂಟೆ 15 ನಿಮಿಷ ಆಗಿರುತ್ತೆ. Option D right answer. Okay, ಅದೇ ಈಗ ನೋಡಿ 20, ಈಗ ರೈಲ್ವೆ ಸ್ಟೇಷನ್ ಅಲ್ಲಿ ಟೈಮ್ ಅನ್ನ 24 ಗಂಟೆಯಲ್ಲಿ ಹೇಳ್ತಾ ಇರ್ತಾರೆ. ಈಗ ಬೆಂಗಳೂರು ಎಕ್ಸ್ಪ್ರೆಸ್ ರೈಲು 20 ಗಂಟೆ 15 ನಿಮಿಷಕ್ಕೆ ಬರುತ್ತದೆ ಅಂತಂದೇಳಿ, ಅಂದ್ರೆ 20 ಗಂಟೆ 15 ನಿಮಿಷ ಇದನ್ನ 12 ಗಂಟೆಯಲ್ಲಿ ತಿಳಿಸಿ, 12 ಗಂಟೆ ಫಾರ್ಮೆಟ್ ಅಲ್ಲಿ ತಿಳಿಸಿ ಅಂದ್ರೆ ಅವಾಗ ಏನ್ ಮಾಡಬೇಕು? ವೆರಿ ಸಿಂಪಲ್, 24 ಗಂಟೆಯಲ್ಲಿ ಕೊಟ್ಟಿದ್ದನ್ನ 12 ಗಂಟೆಗೆ ಚೇಂಜ್ ಮಾಡೋಕು ಅಂದ್ರೆ ಮೈನಸ್ 12 ಮಾಡಬೇಕು, ಮೈನಸ್ 12 ಮಾಡಬೇಕು. 5 1 10ರಲ್ಲಿ 2 ಹೋದ್ರೆ 8, 1ರಲ್ಲಿ 1 ಹೋದ್ರೆ 0, 8:15 PM ಬಂತ? ಅರ್ಥ ಆಯ್ತಲ್ಲ? ಎರಡೂ ರೀತಿ ಕ್ವಶನ್ ಅನ್ನ ಕೇಳುವ ಸಾಧ್ಯತೆ ಇದೆ. ತುಂಬಾ ಸುಲಭ ಇದೆ, ನೀವು ಅಬ್ಸರ್ವ್ ಮಾಡಿ, ಈ ತರ ಪ್ರಾಕ್ಟೀಸ್ ಮಾಡಿ, ಖಂಡಿತ ನಿಮಗೆ ಸ್ಕೋರ್ ಚೆನ್ನಾಗಿ ಬರುತ್ತೆ. ಎಸ್, ಕ್ವಶನ್ ಈಗ ಅರ್ಥ ಆಯ್ತಲ್ಲ? 8:15 PM ಅಂದ್ರೆ ಅದು 20:15 ಆಗಿರುತ್ತೆ 24 ಗಂಟೆಯಲ್ಲಿ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 7.
ಇಂಪಾರ್ಟೆಂಟ್ ಕ್ವಶನ್ ಇದು ಸಹ. ಗಡಿಯಾರದಲ್ಲಿ 4 ಗಂಟೆ 15 ನಿಮಿಷ ಆದಾಗ ಗಂಟೆ ಮತ್ತು ನಿಮಿಷದ ಮುಳ್ಳು ನಿರ್ಮಿಸಿರುವ ಕೋನ. ಎಸ್, ಒಂದು ಈ ತರ ಟೈಮ್ ಕೊಟ್ಟು ಅಲ್ಲಿ ಗಂಟೆ ಮತ್ತು ನಿಮಿಷದ ಮುಳ್ಳು, ಗಂಟೆ ಮತ್ತು ನಿಮಿಷದ ಮುಳ್ಳಿನ ಮಧ್ಯೆ ಯಾವ ಒಂದು ಕೋನ ರಚನೆ ಆಗಿದೆ ಅಂತಂದೇಳಿ ಕೇಳ್ತಾರೆ. ನಿಮಗೆ ಇದ್ರ ಬಗ್ಗೆ ಐಡಿಯಾ ಇರ್ಬೇಕು. ಇಲ್ಲಿ ನೋಡಿ, ಗಡಿಯಾರವನ್ನ ಅಬ್ಸರ್ವ್ ಮಾಡಿ. ಈ ರೀತಿ ಗಡಿಯಾರ ಇರುತ್ತೆ. 12, 1, 2, 3, 4, 5. ಓಕೆ, ಈ ರೀತಿ ಗಡಿಯಾರ ಇರುತ್ತಲ್ಲ, ಇಲ್ಲಿ 4 ಗಂಟೆ 15 ನಿಮಿಷ ಅಂದ್ರೆ ಎಷ್ಟಾಗಿರುತ್ತೆ, ಹೆಂಗಿರುತ್ತೆ? ಚಿಕ್ಕ ಮುಳ್ಳು ಅಪ್ರಾಕ್ಸಿಮೇಟ್ ಇಲ್ಲಿರುತ್ತೆ, ದೊಡ್ಡ ಮುಳ್ಳು ಇಲ್ಲಿರುತ್ತೆ. ಇದು 4 ಗಂಟೆ 15 ನಿಮಿಷವನ್ನ ತೋರಿಸ್ತಾ ಇರುತ್ತೆ, ಹೌದಲ್ಲ? ಅಂದ್ರೆ ಈ ಗಂಟೆ ಮುಳ್ಳು ಮತ್ತೆ ನಿಮಿಷದ ಮುಳ್ಳಿನ ನಡುವೆ, ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳಿನ ನಡುವೆ, ಈ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳಿನ ನಡುವೆ ಉಂಟಾಗಿರುವ ಕೋನ ಯಾವುದು? ಇಲ್ಲಿ ಗಡಿಯಾರದಲ್ಲಿ ನಿಮಗೆ ಏನ್ ಗೊತ್ತಿರಬೇಕು? ಒಂದು ಸಂಖ್ಯೆಯಿಂದ ಒಂದು ಸಂಖ್ಯೆಗೆ ಎಷ್ಟು ಕೋನ ಇದೆ ಅಂತ ಗೊತ್ತಿರ್ಬೇಕು. ನೋಡಿ, ಈ ಒಂದು ನಂಬರಿಂದ ಒಂದು ನಂಬರ್ಗೆ 30 ಡಿಗ್ರಿ ಇರುತ್ತೆ. ಸೇಮ್ ಎಲ್ಲದೂ ಸಹ ಒಂದು ನಂಬರಿಂದ ಒಂದು ನಂಬರ್ಗೆ ಇರತಕ್ಕಂಥ ಈ ಮಧ್ಯೆ ಇರತಕ್ಕಂಥ ಪ್ಲೇಸ್ ಏನಿದೆ, ಜಾಗ ಏನಿದೆ, ಇದು ಅಂತರ, ಅದು 30 ಡಿಗ್ರಿ ಆಗಿರುತ್ತೆ. 30 ಡಿಗ್ರಿ ಸೇಮ್. ಅಂದ್ರೆ ಇಲ್ಲಿ ನೋಡಿ, 3ರಿಂದ 4ಕ್ಕೆ ಇಲ್ಲಿ 30 ಡಿಗ್ರಿ ಪ್ಲಸ್ ಸಮಥಿಂಗ್ ಮುಂದಕ್ಕೆ ಬಂದಿದೆ ಒಂದು 15 ಡಿಗ್ರಿ ಅಂತ. ಅಲ್ಲಿಗೆ 30 ಡಿಗ್ರಿ ಪ್ಲಸ್ ಒಂದು 15 ಡಿಗ್ರಿ ಮುಂದೆ ಚಲಿಸಿದೆ ಅಂದ್ರೆ ಅಲ್ಲಿ ಟೋಟಲ್ ಒಂದು 45 ಡಿಗ್ರಿ. ಯಾವುದು? ಈ ನಿಮಿಷ ಮತ್ತು ಗಂಟೆಯ ಮುಳ್ಳಿನ ಮಧ್ಯೆ ಇರತಕ್ಕಂಥ ಕೋನದ ಅಳತೆ ಎಷ್ಟಿರುತ್ತೆ? 45 ಡಿಗ್ರಿ ಇರುತ್ತೆ. ಅಂದ್ರೆ 45 ಡಿಗ್ರಿ ಇದ್ರೆ ಅದು ಯಾವ ಕೋನ? ಲಘು ಕೋನ. 90 ಡಿಗ್ರಿಗಿಂತ ಕಡಿಮೆ ಇರತಕ್ಕಂಥವೆಲ್ಲವೂ ಲಘು ಕೋನ. ಅರ್ಥ ಆಯ್ತಾ? ಇದು ಒಂದು ಸಂಖ್ಯೆಯಿಂದ ಒಂದು ಸಂಖ್ಯೆ ಏನಿದೆ, ಈ ಸಂಖ್ಯೆಗಳ ಮಧ್ಯೆ ಎಷ್ಟು ಡಿಗ್ರಿ ಇರುತ್ತೆ? 30 ಡಿಗ್ರಿ ಇರುತ್ತೆ. ಈ ರೀತಿ ಅಬ್ಸರ್ವ್ ಮಾಡಿದಾಗ ನಿಮಗೆ ಪರ್ಫೆಕ್ಟ್ ಆದಂತ ಆನ್ಸರ್ ಸಿಗುತ್ತೆ. ಓಕೆ, ಅದೇ ನಿಮಗೆ ಗಡಿಯಾರದಲ್ಲಿ 3 ಗಂಟೆ ಆದಾಗ, ಗಡಿಯಾರದಲ್ಲಿ 3 ಗಂಟೆ ಆಗಿತ್ತಪ್ಪ ಅಂದ್ರೆ ಗಡಿಯಾರದಲ್ಲಿ ಒಂದು ಸೆಕೆಂಡ್, ಓಕೆ, ಇದು ಗಂಟೆ ಮುಳ್ಳು, ಇದು ನಿಮಿಷದ ಮುಳ್ಳು. ಈ 3 ಗಂಟೆ ಆದಾಗ ಗಡಿಯಾರದಲ್ಲಿ ಇದು ಯಾವ ಕೋನವನ್ನ ನಿರ್ಮಿಸಿರುತ್ತೆ? ಗಂಟೆ ಮತ್ತು ನಿಮಿಷದ ಮುಳ್ಳಿನ ಮಧ್ಯೆ ಇರತಕ್ಕಂಥ ಕೋನ ಯಾವುದು? ನೋಡಿ, ಈಗ ಅಬ್ಸರ್ವ್ ಮಾಡಿ. ಇಲ್ಲಿಂದ ಇಲ್ಲಿ 30 ಡಿಗ್ರಿ, ಇದು 30 ಡಿಗ್ರಿ, ಇದು 30 ಡಿಗ್ರಿ. ಇಲ್ಲಿ ಟೋಟಲ್ 30 30 60 60 30 90 ಡಿಗ್ರಿ ಐತಿ ಅಂದ್ರೆ ಅದು ಲಂಬ ಕೋನ ಆಗಿರುತ್ತೆ. ಓಕೆ, ಅದೇ ಗಡಿಯಾರದಲ್ಲಿ 6 ಗಂಟೆ ಆಗಿತ್ತು ಅಂದ್ರೆ, ಗಡಿಯಾರದಲ್ಲಿ 6 ಗಂಟೆ ಆಗಿತ್ತು ಅಂದ್ರೆ ಅವಾಗ ನಿಮಿಷ ಮತ್ತು ಗಂಟೆಯ ಮುಳ್ಳು ನಿರ್ಮಿಸಿರುವ ಕೋನ ಯಾವುದಿಲ್ಲಿ ನೋಡಿ, ಇದು 30 30 30, ಇಲ್ಲಿ 30 ಡಿಗ್ರಿ, ಇದು 30 ಡಿಗ್ರಿ, ಇದು 30 ಡಿಗ್ರಿ. ಅಲ್ಲಿಗೆ 1 2 3 4 5 6, 30 8 6, 6 3 18, 0ಗೆ 0, 180 ಡಿಗ್ರಿ ಐತಿ ಅಂದ್ರೆ ಸರಳ ಕೋನ. ಈ ರೀತಿ ಗಡಿಯಾರದ ಮೇಲೆ ಕ್ವಶನ್ ಕೇಳ್ತಾ ಇರ್ತಾರೆ. ಗಡಿಯಾರ ಚಿತ್ರ ಕೊಟ್ಟು ಕೇಳ್ಬೋದು, ಇಲ್ಲ ಈ ತರ ಟೈಮ್ ಕೊಟ್ಟು ಕೇಳ್ಬೋದು. ನೀವು ಯಾವ ರೀತಿ ಕೊಟ್ಟರು ಮಾಡಂಗಿರ್ಬೇಕು. ಓಕೆ, ಇಲ್ಲಿ 4 ಗಂಟೆ 15 ನಿಮಿಷ ಆದಾಗ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ಮಧ್ಯೆ ರಚನೆ ಆಗಿರುವ ಕೋನ ಯಾವುದು? ಲಘು ಕೋನ. Okay, next question, question number 8 observe ಮಾಡಿ. ಇದು ಸರಳ ಕೋನ. ಈಗಿನ ಹೇಳಿದೆ ನಾನು ಸರಳ ಕೋನ ಯಾವುದು ಅಂತಂದೇಳಿ. 180 ಡಿಗ್ರಿ ಇದ್ರೆ ಅದು ಸರಳ ಕೋನ ಆಗಿರುತ್ತೆ. Option D right answer. 180 degree ಇತ್ತಪ್ಪ ಅಂದ್ರೆ ಅದು ಸರಳ ಕೋನ ಆಗಿರುತ್ತೆ. ಈ ಕೋನಗಳ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ ಕೊಟ್ಟಿದ್ದೀನಿ, ಅದನ್ನ ಅಬ್ಸರ್ವ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಓಕೆ, 180 ಡಿಗ್ರಿ ಇದ್ರೆ ಅದು ಸರಳ ಕೋನ, 90 ಡಿಗ್ರಿ ಇದ್ರೆ ಅದು ಲಂಬ ಕೋನ, 90 ಡಿಗ್ರಿ ಅಂತ ಕಡಿಮೆ ಇದ್ರೆ ಅದು ಲಘು ಕೋನ. ಇನ್ನು 270 ಕೋನ ಇದೆ, ಇದು 270 ಡಿಗ್ರಿ, 270 ಡಿಗ್ರಿ ಇರ್ತಕ್ಕಂಥದ್ದು ಇದು ಸರಳಾಧಿಕ ಕೋನ. ಇನ್ನು ವಿಶಾಲ ಕೋನ ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 180 ಡಿಗ್ರಿಗಿಂತ ಕಡಿಮೆ ಇರಬೇಕು, ಅವೆಲ್ಲವೂ ಸಹ ವಿಶಾಲ ಕೋನಗಳಾಗಿರ್ತವು. Okay, next question, question number 9, important question. ಈ ತರದ ಒಂದು ಕ್ವಶನ್ ಇದ್ದೇ ಇರುತ್ತೆ. ಈ ಚಿತ್ರದಲ್ಲಿ ಬಣ್ಣ ಆಟದ ಭಾಗದ ಭಿನ್ನರಾಶಿಯ ಕನಿಷ್ಠ ರೂಪ. ಬಣ್ಣ ಆಟದ ಭಾಗ, ಎಸ್, ಈ ಚಿತ್ರದಲ್ಲಿ ಬಣ್ಣ ಹಾಕದೇ ಇರತಕ್ಕಂಥ ಭಾಗಗಳ ಭಿನ್ನರಾಶಿಯ ಕನಿಷ್ಠ ರೂಪ ಕೇಳ್ತಿದ್ರೆ ಫಸ್ಟ್ ಏನ್ ಮಾಡ್ಬೇಕು? ಈ ಚಿತ್ರವನ್ನು ಎಷ್ಟು ಭಾಗ ಮಾಡಿದ್ದಾರೆ ಎಣಿಸೋಳಿ. 1 2 3 4 5 6, ಅದನ್ನ ಛೇದದಲ್ಲಿ ಬರ್ಕೊಳ್ಳಿ. ಎಸ್, ಈಗ ಅವ್ರು ಕೇಳ್ತಾ ಇರೋದು ಬಣ್ಣ ಆಟದ ಭಾಗ, ಅದು ಎಷ್ಟಿದೆ ಬರ್ಕೊಳ್ಳಿ, ಎಣಿಸ್ಕೊಳ್ಳಿ. ಬಣ್ಣ ಹಾಕದೇ ಇರೋದು 1 2 3 4 ಭಾಗ ಇದೆ, ಅದನ್ನ ಅಂಶದಲ್ಲಿ ಬರ್ಕೊಳ್ಳಿ. ಎಸ್, ಇದು ಆನ್ಸರ್ ಅಲ್ಲ, ಯಾಕೆ ಅಂದ್ರೆ ಭಿನ್ನರಾಶಿಯ ಕನಿಷ್ಠ ರೂಪ ಕೇಳ್ತಾ ಇದ್ರೆ ಈಗ ಅಂಶ ಮತ್ತು ಛೇದ ಒಂದೇ ಸಂಖ್ಯೆಯಿಂದ ಡಿವೈಡ್ ಆದ್ರೆ ಡಿವೈಡ್ ಮಾಡಿ. 2 3 6, 2 2 4, ಮತ್ತೆ 3ನೇ 2 ಮತ್ತು ಒಂದೇ ಸಂಖ್ಯೆಯಿಂದ ಡಿವೈಡ್ ಆಗಲ್ಲ. ಇದೇ ಈ ಭಿನ್ನರಾಶಿಯ ಕನಿಷ್ಠ ರೂಪ. ಈ ಚಿತ್ರದಲ್ಲಿ ಬಣ್ಣ ಹಾಕದೇ ಇರುವ ಭಾಗದ ಕನಿಷ್ಠ ರೂಪ 3ನೇ 2, option C right answer. Okay, ಅರ್ಥ ಆಯ್ತಲ್ಲ? ಈ ತರದ ಕ್ವಶನ್ ಒಂದು ಇದ್ದೇ ಇರುತ್ತೆ, ಅಬ್ಸರ್ವ್ ಮಾಡಿ. ಇದನ್ನೇ ಮತ್ತೆ ದಶಮಾಂಶದಲ್ಲೂ ಕೇಳ್ತಾರೆ. ಈ ಚಿತ್ರದಲ್ಲಿ ಬಣ್ಣ ಹಾಕಿರುವ ಭಾಗದ ಕನಿಷ್ಠ ರೂಪ ಎಷ್ಟು ಅಂತ ಕೇಳ್ಬೋದು. ಅವಾಗ ನೋಡಿ, ಈ ಚಿತ್ರದಲ್ಲಿ ಬಣ್ಣ ಹಾಕಿರುವ ಭಾಗದ ಕನಿಷ್ಠ ರೂಪ ಅಂತ ಕೇಳಿದ್ರೆ ಟೋಟಲ್ ಚಿತ್ರ 6 ಭಾಗ ಇದೆ, ಅದನ್ನ ಛೇದದಲ್ಲಿ ಬರ್ಕೋಬೇಕು. ಬಣ್ಣ ಹಾಕಿರೋದು 2 ಭಾಗ. ಓಕೆ, ಈಗ ಇದರ ಕನಿಷ್ಠ ಅಂದ್ರೆ ದಶಮಾಂಶ ರೂಪಕ್ಕೆ ಮಾಡ್ರಿ ಅಂದ್ರೆ ಏನ್ ಮಾಡ್ಬೇಕು? ಛೇದದಿಂದ ಅಂಶವನ್ನ ಭಾಗಿಸ್ಬೇಕು. ಈಗ ಕಂಪ್ಲೀಟ್ ಡಿವೈಡ್ ಆಗಲ್ಲ, ಇದು ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇರೋದು. 6ರಿಂದ 2 ಡಿವೈಡ್ ಆಗಲ್ಲ, 0 ಕಟ್ಟಿ ಬಿಂದು ಕಟ್ತೀರಾ, 20 ಆತು. ಅವಾಗ 6 3 18, 6 3 18, 6 1 6, 6 3 18, ಮತ್ತೇನಾಯ್ತು ಅಲ್ಲಿಗೆ? ಈಗ ಫಸ್ಟ್ 0 ಕಟ್ಟಿ ಬಿಂದು ಕಟ್ಟಿದ್ರಲ್ಲ, 20 ಆಯ್ತಾ? ಅವಾಗ 6 3 18, ಮತ್ತೆ 2 ಉಳಿತೈತೆ ಬಿಂದು ಇರೋದ್ರಿಂದ 20 ಆಯ್ತು, ಮತ್ತೆ 3 ಈ ತರ ಬರುತ್ತೆ. ಅಂದ್ರೆ ಏನ್ ಮಾಡ್ಬೇಕು ಇಲ್ಲಿ?
ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಾಕಿರುವ ಭಾಗದ ದಶಮಾಂಶ ರೂಪ ಕೇಳಿದ್ರೆ ಫಸ್ಟ್ ಭಿನ್ನರಾಶಿ ಬರ್ಕೊಬೇಕು. ಭಿನ್ನರಾಶಿ ಬರ್ಕೊಂಡು ಛೇದದಿಂದ ಅಂಶವನ್ನ ಡಿವೈಡ್ ಮಾಡ್ಬೇಕು. ಅವಾಗ ಆ ಚಿತ್ರದ ಬಣ್ಣ ಹಾಕಿರುವ ಭಾಗದ ದಶಮಾಂಶ ರೂಪ ಬರುತ್ತೆ. ಅರ್ಥ ಆಯ್ತಾ? ಇಲ್ಲಿ ಈ ಚಿತ್ರದಲ್ಲಿ ಬಣ್ಣ ಹಾಕದ ಭಾಗದ ಭಿನ್ನರಾಶಿಯ ಕನಿಷ್ಠ ರೂಪ ಹೇಳ್ತಿದ್ದಾರೆ, ಅದು ಮೂರನೇ ಎರಡಾಗಿದೆ. Option C right answer. Okay, last question, ಈ ವಿಡಿಯೋದ ಲಾಸ್ಟ್ ಕ್ವಶನ್ ಇಂಪಾರ್ಟೆಂಟ್ ನೋಡಿ. ಇದು ಸಮಮಿತಿ ಅಕ್ಷರ ಅಲ್ಲ. ಇವುಗಳಲ್ಲಿ ಯಾವುದು ಸಮಮಿತಿ ಅಕ್ಷರ ಅಲ್ಲ? ಏನು ಸಮಮಿತಿ ಅಂದ್ರೆ ನಾವು ಆ ಚಿತ್ರವನ್ನ ಡಿವೈಡ್ ಮಾಡಿದಾಗ ಆ ಎರಡೂ ಭಾಗಗಳು ಈಕ್ವಲ್ ಆಗಿರ್ಬೇಕು, ಅಥವಾ ಎಷ್ಟು ಭಾಗ ಮಾಡ್ತಾವೋ ಅಷ್ಟು ಭಾಗ ಈಕ್ವಲ್ ಆಗಿರ್ಬೇಕು. ಅಂದ್ರೆ ಸೇಮ್ ಅದೇ ತರ ಕಾಣಿಸ್ತಾ ಇರ್ಬೇಕು. ಈಕ್ವಲ್ ಮೀನ್ಸ್ ಅದೇ ತರ ಕಾಣಿಸ್ತಾ ಇರ್ಬೇಕು. ಇಲ್ಲಿ ನೋಡಿ, ಎಂ ಅಂತ ಇದೆ, ಎಂ ಅಂತ. ಇದನ್ನ ನಾವು ಈ ತರ ಕಟ್ ಮಾಡಿದ್ರೆ ನೋಡಿ, ಈ ಕಡೆ ಈ ಕಡೆ ಎರಡು ಸೇಮ್ ಕಾಣಿಸುತ್ತೆ. ಡಬ್ಲ್ಯೂ ಅಂತ ಇದೆ. ಓಕೆ, ಇದನ್ನು ಸಹ ನೋಡಿ, ಈ ತರ ಕಟ್ ಮಾಡಿ ಎರಡು ಕಡೆ ಸೇಮ್ ಇದೆ. ಯು ಇದನ್ನು ಕಟ್ ಮಾಡಿ ಎರಡು ಕಡೆ ಸೇಮ್ ಇದೆ. ಬಟ್ ಎಫ್ ಅನ್ನ ಹೆಂಗರ ಕಟ್ ಮಾಡಿ ಎರಡು ಕಡೆ ಸೇಮ್ ಇರಲ್ಲ. ಹಾಗಾಗಿ ಇದು ಸಮಮಿತಿ ಅಕ್ಷರ ಅಲ್ಲ. Option D right answer. ಈ ತರದ ಕ್ವಶನ್ ಅನ್ನ ಕೇಳ್ತಾರೆ, ಅಬ್ಸರ್ವ್ ಮಾಡಿ. ಏನು ತಿಳಿಸ್ಕೊಟ್ಟೆ, ಈ 10 ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಎಕ್ಸಾಮ್ನಲ್ಲಿ. ಈ ಕಾನ್ಸೆಪ್ಟ್ ಮೇಲೆ ಪ್ರತಿ ವರ್ಷ ಒಂದೊಂದು ಕ್ವಶನ್ ಇದ್ದೇ ಇರುತ್ತೆ. ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನಿಮ್ಮ ಸ್ಕೋರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಷಯವನ್ನ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಧನ್ಯವಾದಗಳು.